ಸೊ ಇಲ್ಲಿ ನೋಡಿ, ಮೂವತ್ಮೂರನೇ ಪ್ರಶ್ನೆಯನ್ನ ಗಮನಿಸಿ. ಕೊಟ್ಟಿರುವ ಚಿತ್ರದಲ್ಲಿ ತ್ರಿಭುಜ ಎ ಬಿ ಸಿ ಸಮರೂಪಿ ತ್ರಿಭುಜ ಕ್ಯೂ ಆರ್ ಪಿ ಎಂದು ತೋರಿಸಲು ಬಳಸಿರುವ ಸಮರೂಪತೆಯ ನಿರ್ಧಾರಕ ಗುಣವನ್ನ ಬರೆಯಿರಿ. ನೋಡಿ ಮಕ್ಕಳ, ಇಲ್ಲಿ ತ್ರಿಭುಜ ಎ ಬಿ ಸಿ ಅನ್ನ ನೋಡಿ. ಎ ಬಿ ಸಿ ತ್ರಿಭುಜದ ಬಾಹುಗಳನ್ನ ಗಮನಿಸಿ. ಇಲ್ಲಿ ಎರಡಿದೆ ಅಲ್ವಾ? ಸೊ ಇದು ಮೂರಿದೆ. ಸೊ ಅದೇ ರೀತಿ ಬಿ ಸಿ ಎಷ್ಟಿದೆ? ಎರಡು ಪಾಯಿಂಟ್ ಐದು ಇದೆ. ಸೊ ಅದೇ ರೀತಿ ಪಿ ಕ್ಯೂ ಆರ್ ತ್ರಿಭುಜವನ್ನ ಗಮನಿಸಿ. ನೋಡಿ, ಕ್ಯೂ ಕ್ಯೂ ಪಿ ಎಷ್ಟಿದೆ? ಆರು. ಪಿ ಆರ್ ಎಷ್ಟಿದೆ? ಐದಿದೆ. ಸೊ ಅದೇ ರೀತಿ ಕ್ಯೂ ಆರ್ ಎಷ್ಟಿದೆ? ನಾಲ್ಕಿದೆ. ಸೊ ಇಲ್ಲಿ ಏನ್ ಹೇಳುತ್ತೆ ಸಮರೂಪಿ ತ್ರಿಭುಜ? ಏನ್ ಹೇಳುತ್ತೆ? ಇವುಗಳ ಅನುಪ ಎರಡು ತ್ರಿಭುಜದ ಬಾಹುಗಳ ಅನುಪಾತಗಳು ಸಮಾನುಪಾತದಲ್ಲಿದ್ರೆ ಹೇಗಿರ್ಬೇಕು? ಸಮ ಅನುಪಾತದಲ್ಲಿದ್ರೆ ಅವುಗಳನ್ನ ಸಮರೂಪಿ ತ್ರಿಭುಜಗಳು ಅಂತ ಹೇಳ್ತೇವೆ. ಸೊ ಅವುಗಳಲ್ಲಿ ಕೋನಗಳು ಕೂಡ ಏನಾಗ್ತಾ ಇರ್ಬೇಕು? ಅವುಗಳ ಅನುರೂಪ ಕೋನಗಳು ಕೂಡ ಸಮವಾಗಿರ್ಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ನೋಡಿ, ಇವುಗಳ ಬಾಹುಗಳನ್ನ ಗಮನಿಸಿ. ನೋಡಿ, ಎ ಬಿ ಅಲ್ವಾ? ಸೊ ಎ ಬಿ ಎರಡಿದ್ರೆ ಕ್ಯೂ ಆರ್ ಇದೆ ನಾಲ್ಕಿದೆ ಅಲ್ವಾ? ಸೊ ಏನಾಗಿದೆ? ಕ್ಯೂ ಆರ್ ಏನಾಗ್ತಾ ಇದೆ? ಎ ಬಿ ಯ ಎರಡು ಪಟ್ಟಿದೆ ಅಲ್ವಾ? ಸೊ ಏನಾಗ್ತಾ ಇದೆ ಇಲ್ಲಿ? ಎ ಬಿ ಎಷ್ಟಿದೆ? ಎರಡಿದ್ರೆ ಕ್ಯೂ ಆರ್ ಎಷ್ಟಿದೆ? ನಾಲ್ಕು ಅಲ್ವಾ? ಸೊ ಇದರ ಅನುಪಾತವನ್ನ ನೋಡಿ, ಎ ಬಿ ಬಾಗಿಲೆ ಕ್ಯೂ ಆರ್ ಬರಬ್ಬರಿ ಒಂದು ಬಾಗಿಲೆ ಎರಡು. ಸೊ ಅದೇ ರೀತಿ ಎ ಸಿ ಎ ಸಿ ನೋಡಿ ಇಲ್ಲಿ, ಎ ಸಿ ಎಷ್ಟಿದೆ? ಮೂರಿದ್ರೆ ಪಿ ಕ್ಯೂ ಎಷ್ಟಿದೆ? ಆರ್ ಇದೆ ಅಲ್ವಾ? ಸೊ ಹಾಗಾದ್ರೆ ಇವುಗಳ ಅನುಪಾತ ಎ ಸಿ ಬಾಗಿಲೆ ಕ್ಯೂ ಪಿ ಕ್ಯೂ ಏನಾಗುತ್ತೆ? ಮೂರು ಬಾಗಿಲೆ ಆರು. ಸೊ ಇದೇನಾಯ್ತು? ಮೂರು ಒಂದ್ಲೆ ಮೂರು ಎರಡ್ಲೆ, ಸೊ ಒಂದು ಬಾಗಿಲೆ ಎರಡು. ಸೊ ಇವುಗಳ ಅನುಪಾತ ಕೂಡ ಒಂದು ಬಾಗಿಲೆ ಎರಡು ಬಂತು. ಸೊ ಅದೇ ರೀತಿ ಬಿ ಸಿ ಬಿ ಸಿ ಬಾಗಿಲೆ ಪಿ ಆರ್ ಅನ್ನ ಗಮನಿಸಿ. ಸೊ ಇದೇನಾಗ್ತಾ ಇದೆ? ಎರಡು ಪಾಯಿಂಟ್ ಐದು ಬಾಗಿಲೆ ಐದಲ್ವಾ? ಸೊ ಇದು ಕೂಡ ಏನಾಯ್ತು? ಒಂದು ಬಾಗಿಲೆ ಎರಡು ಅನುಪಾತದಲ್ಲಿ ಬರ್ತಾ ಇದೆ. ಹಾಗಾದ್ರೆ ಇವುಗಳ ಅನುಪಾತಗಳೇನಾಯ್ತು? ಸಮ ಅನುಪಾತದಲ್ಲಿದೆ. ಸೊ ಬಾಹುಗಳ ಅನುಪಾತಗಳು ಸಮಾನುಪಾತದಲ್ಲಿದೆ ಅಂತ ಆದ್ರೆ ಇವುಗಳು ಸಮರೂಪಿ ತ್ರಿಭುಜಗಳು ಅಂತ ಆಯ್ತು. ಹಾಗಾದ್ರೆ ಇದರಲ್ಲಿ ಯಾವ ಒಂದು ನಿರ್ಧಾರಕ ಗುಣವನ್ನ ಬಳಸಿದ್ದಾರೆ? ಬಾಹು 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 ನಿರ್ಧಾರಕ ಗುಣವನ್ನ ಬಳಸಿದ್ದಾರೆ. ಸೊ ಬಾಹು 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 ನಿರ್ಧಾರಕ ಗುಣವನ್ನ ಬಳಸಿಕೊಂಡು ಈ ಒಂದು ತ್ರಿಭುಜ ಎ ಬಿ ಸಿ ಸಮರೂಪಿ ತ್ರಿಭುಜ ಕ್ಯೂ ಆರ್ ಪಿ ಎಂದು ಹೇಳಿದ್ದಾರೆ ಅಂತ ಹೇಳ್ಬೋದು.